ಘತ್ತರಗಿ ಭಾಗಮ್ಮ ಕಥೆಗಳು. 1336ರಲ್ಲಿ ವಿದ್ಯಾರಣ್ಯ ಗುರುವಿನ ಸಮರ್ಥ ಮಾರ್ಗದರ್ಶನದಲ್ಲಿ ಅಕ್ಕಬುಕ್ಕರಿಂದ ವಿಜಯನಗರ ರಾಜವಂಶ ಸ್ಥಾಪನೆ ಆಯಿತು. ವಿದ್ಯಾರಣ್ಯ ಅವ್ರ ಗುರು ಅದಾರಲ್ಲ, ಆ ಗುರುವಿನ ಮಾರ್ಗದರ್ಶನದಲ್ಲಿ ಅಕ್ಕಬುಕ್ಕರಿಂದ ಏನಂತ ವಿಜಯನಗರ ಸಾಮ್ರಾಜ್ಯ ರಾಜವಂಶ ಸ್ಥಾಪನೆ ಆಯಿತು. ವಿಜಯನಗರ ಪೋರ್ಚುಗೀಸರು ಬಿಸ್ನಾ ಸಾಮ್ರಾಜ್ಯ ಅಂತ ಕರೀತಾರೆ. ಪೋರ್ಚುಗೀಸರು ವಿಜಯನಗರ ಸಾಮ್ರಾಜ್ಯಕ್ಕೆ ಏನು ಕರೀತಾರೆ? ಬಿಸ್ನಾ ಸಾಮ್ರಾಜ್ಯ ಅಂತ ಕರೀತಾರೆ. ಇದು 1640ರವರೆಗೂ ಮುಂದುವರಿತದೆ, 1640ರವರೆಗೂ ಮುಂದುವರಿತು ಅಂತ. ಆಮೇಲೆ 1565ರಲ್ಲಿ, ಆದರೆ 1565ರೊಳಗೆ ಡೆಕ್ಕನ್ ಸುಲ್ತಾನರ ನಡೆಸಿದ ಪ್ರಮುಖ ಮಿಲಿಟರಿ ಸೋಲಿನ ನಂತರ ಅದರ ಶಕ್ತಿ ಕುಸಿಯಿತು. ಅಂದರೆ ಡೆಕ್ಕನ್ ಸುಲ್ತಾನ್ ನಡೆಸಿದ ಒಂದು ಪ್ರಮುಖ ಯಾವುದಾದ್ರು ಮಿಲಿಟ್ರಿದಿಂದ ಅದು ಸೋಲಾಯಿತು. ಸೋಲಾದಮೇಲೆ ಅದು ಶಕ್ತಿ ತಂತಾನೆ ಕುಸಿತಂತ ಹೇಳ್ಬೋದು. ಈ ಕೆಳಗಿನ ದೇವಾಲಯದ ಕಥೆಯು ವಿಜಯನಗರ ರಾಜವಂಶದ ಹಠಾತ್ ಅಂತ್ಯದೊಂದಿಗೆ ಎಲ್ಲವನ್ನು ಹೊಂದಿದೆ ಅಂತ ಹೇಳ್ಬೋದು. ಭುವನೇಶ್ವರಿ ವಿಜಯನಗರ ರಾಜವಂಶದ ರಾಜರ ಕುಟುಂಬ ದೇವತೆ. ವಿಜಯನಗರ ರಾಜವಂಶದ ರಾಜರ ಕುಟುಂಬ ದೇವತೆ ಭುವನೇಶ್ವರಿ. ವಿಜಯನಗರ ರಾಜವಂಶದ ರಾಜರ ಕುಟುಂಬ ದೇವತೆಯಾದ ಭುವನೇಶ್ವರಿ. ಕೊನೆಗೂ ಆಡಳಿತಗಾರ ರಾಮರಾಯ ಕುಟುಂಬ ದೇವತೆ ಎಚ್ಚರಿಕೆ ನಿರ್ಲಕ್ಷಿಸಿ ಡೆಕ್ಕನ್ ಸುಲ್ತಾನರೊಂದಿಗೆ ಮೈತ್ರಿ ಮಾಡಿಕೊಂಡ. ಆಮೇಲೆ ಏನಾಯ್ತಂದರೆ ದೇವತೆಯ ಎಚ್ಚರಿಕೆ ನಿರ್ಲಕ್ಷಿಸಿ ಏನು ಮಾಡ್ತಾನೆ ರಾಮರಾಯ. ಆ ರಾಮರಾಯ ಏನು ಮಾಡ್ತಾನೆ, ಡೆಕ್ಕನ್ ಸುಲ್ತಾನರೊಂದಿಗೆ ಸಂಬಂಧವನ್ನು ಬೆಳೆಸ್ಕೊಳ್ತಾನೆ. ವಿಜಯನಗರ ರಾಜವಂಶವನ್ನು ನಿರ್ಮಿಸಲಾಗಿದೆ. ವಿಜಯನಗರ ರಾಜವಂಶ ನಿರ್ಮಿಸಲಾಗಿತ್ತು. ಅಕ್ಕ ಬುಕ್ಕರು ಸೋದರರು ಅಕ್ಕ ಮತ್ತು ಬುಕ್ಕ ಸೋದರರು ಜೋಡಿ ಇಸ್ಲಾಮಿಕ್ ಸಂಕ್ಷಿಪ್ತವಾಗಿ ಮತಾಂತರಗೊಂಡು ನಂತರ ಹಿಂದೂ ಧರ್ಮಕ್ಕೆ ಮರಳಿದರು ಅಂತ ಹೇಳ್ಬೋದು. ಅಕ್ಕ ಬುಕ್ಕ ಇರ್ತಾರಲ್ಲ, ಅಕ್ಕ ಬುಕ್ಕ ಏನು ಮಾಡ್ತಾರೆ, ಅವ್ರು ಏನು ಮಾಡ್ಯಾರ ಅಂದರೆ ಇಸ್ಲಾಮಿಕ್ ಸಂಕ್ಷಿಪ್ತ ಮತ ಇಸ್ಲಾಮಿಕ್ ಅವರು ಮತಾಂತರಗೊಂಡು ಆಮೇಲೆ ಹಿಂದೂ ಧರ್ಮ ಮತ್ತೆ ಅವರು ಮರಳಿದ್ರು ಅಂತ ಹೇಳ್ಬೋದು. ಘತ್ತರಗಿ ಭಾಗಮನ ಕಥೆಗಳನ್ನು ಮುಂದೆ ನೋಡೋಣ, ಮುಂದಿನ ಕ್ಲಾಸಲ್ಲಿ ನೋಡೋಣ. Thank you.